ಮೈನಸ್ಸು ಪ್ಲಸ್ಸು ಇರಬೇಕು, ಅಥವಾ ಪ್ಲಸ್ಸು ಮೈನಸ್ ಇರಬೇಕು, ಅಥವಾ ಮೈನಸ್ ಮೈನಸ್ ಇರಬೇಕು. ಬೀಜ ಚೆನ್ನಾಗಿದೆ, ಭೂಮಿ ಚೆನ್ನಾಗಿಲ್ಲ, ಅಥವಾ ಭೂಮಿ ಚೆನ್ನಾಗಿದೆ, ಬೀಜ ಚೆನ್ನಾಗಿಲ್ಲ. ಬೀಜ ಸ್ಫುಟ ಅಂದರೆ ಏನು? ಕಾರ್ಪೆಂಟ್ರುಗಳು ಅವ್ರ ಕೆಲಸಗಳೆಲ್ಲ ಅದರಲ್ಲೇ. ದುರ್ಗಿ ಎಲ್ಲದಕ್ಕೂ ಬರೋಳೆ ಈಗಲೂ ಲಲಿತೆ. ಇದು ನನ್ನ ಮೊದಲನೇ ಪುಸ್ತಕ.
ಹ್ಮ್.
ನೋಡಿದಾಗ ಅವ್ರಿಗೆ ನಾವು ಟಿ ವಿಲಿ ನೋಡಿದಾಗ ಅದ್ರಲ್ಲಿ ಕಾಣಿಸ್ತಾ ಇರುತ್ತೆ,
ಇವಾಗ ಅಂಜನದಲ್ಲಿ ನಮಗೆ ಇವಾಗ ಹೇಳಿದ್ರಲ್ಲ ನೀವು ಏನು ಬೇಕೋ ನಮ್ಗೆ ಆ ಪ್ರಶ್ನೆಗೆ ಉತ್ತರ ಸಿಗುತ್ತೆ ಅಂತ, ಅದು ಕಾಣುತ್ತಾ ನಮಗೆ?
ಸಿಗುತ್ತೆ, ಕಾಣುತ್ತೆ. ಅದರಲ್ಲೂ ಅಂಜನಗಳಲ್ಲೂ ಸಹ ಎಷ್ಟು ಸಿಹಿ ಇರುತ್ತೆ ಅಂದರೆ ಕರಡಿಗಳು ಹೋಗಿ ಹುಡುಕೊಂಡು ಅದನ್ನು ಬಿಚ್ಚಿ ಜೇನುತುಪ್ಪದಲ್ಲಿ ಅದ್ಬಿಟ್ಟು ತಿನ್ನುತ್ತವು ಅವು.
ಹಾಂ ಹಾಂ ಹಾಂ. ಹ್ಞೂ.
ಮರಿ ಹಾಕಿದಾಗ ಅದು ಚೀಲ ಬರುತ್ತಲ್ಲ, ಆ ಕಸನ ತೆಗೆದಿಟ್ಕೊಂಡ್ಬಿಟ್ರೆ ನಮಗೆ ಕೆಲಸ ಆಗುತ್ತೆ.
ಹಾಂ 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 ಹಾಂ. ಓ.
ಆದರೆ ತೆಗೆಯೋದು ಬಹಳ ಕಷ್ಟ. ಖಾಲಿ ಬಿಲ್ಲಿ ಅಂತ ಹೇಳ್ತೀವಿ ನಾವು.
ಹಾಂ.
ಖಾಲಿ ಬಿಲ್ಲಿ ಅಂತ ಹೇಳಿದ್ರೆ ಗಂಡ ಹೆಂಡತಿರು ಜಗಳ ಬಿಡಿಸೋದಕ್ಕೆ ಉಪಯೋಗಿಸ್ತೀರಾ?
ಹ್ಞೂ.
ನಿಮಗೇನೆಲ್ಲ ಕೆಲಸಗಳನ್ನು ನಾವು ಒಂದು ಬೇರಿಂದ ಮಾಡ್ಬೋದು.
ಓ.
ಮನೆಗೊಬ್ಬ ಮಾಂತ್ರಿಕ ಅಂತ.
ಅಂದರೆ ಏನು ಪುಸ್ತಕ ಗುರುಗಳೇ ಅದು?
ಇದರಲ್ಲಿ ಯಂತ್ರ ಮಂತ್ರ ತಂತ್ರಗಳಲ್ಲಿ ಬರೆದಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಈ ತಂತ್ರವಿಧಿಯಲ್ಲಿ ಬರ್ತಕ್ಕಂಥದ್ದು ಶಕ್ತಿ ದೇವತೆಗಳು.
ಹ್ಞೂ ಹ್ಞೂ ಹ್ಞೂ
ಶಕ್ತಿ ದೇವತೆಗಳಲ್ಲಿ ಯಾವ ರೀತಿ ಇರ್ತಾರೆ ನೋಡಿ, ಇದರಲ್ಲಿ ಬರೆದಿದ್ದೀನಿ.
ಹ್ಞೂ ಹ್ಞೂ
ಪ್ರಮೋದ್ ಸಾಗರ್ ಅಂತ ಹೆಸರು ಬರೆದಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಮಹಾಕಾಳೇಶ್ವರನ ದೇವಸ್ಥಾನಕ್ಕೆ ಹೋದಾಗ ಅದು ಇಪ್ಪತ್ತೈದು ಜೂನ್ ಎರಡು ಸಾವಿರದ ಹದಿನೈದು ಅನ್ನೇ ಮಾತಾಡ್ಸಿದ್ರಲ್ಲಿ ಬರೆದಿದ್ದೀನಿ ನಾನು.
ಹ್ಞೂ
ಆವಾಗ ನನಗೆ ಈ ಇದನ್ನು ನೀನು ಮಾಡು, ಈ ಕೆಲಸಗಳನ್ನು ನಿನಗೆ ಅನುಕೂಲ ಆಗುತ್ತೆ ಅಂತ ಹೇಳಿ
ಹ್ಞೂ. ಸೊ ಆ ಮಂತ್ರ ನಿಮಗೆ ದೀಕ್ಷೆ ಉಪದೇಶ ಮಾಡಿ ಈ ತಂತ್ರ ಸಾಧನೆಗೆ ಅದು ಉಪಯೋಗ ಆಗುತ್ತೆ ಅಂತ.
ಮಾಡಿ ಅಲ್ಲೇ ನಿಂತ್ಕೊಂಡು, ಅಂಗಡಿ ಮುಂದೆನೇ ನಿಂತ್ಕೊಂಡು, ಅದಕ್ಕೇನು ಜಾಗ ಗೀಗ ಬೇಕಿಲ್ಲ, ನನ್ನ ತಲೆ ಮೇಲೆ ಕೈ ಇಟ್ಟ ಇದನ್ನು ಹೇಳು ನೀನು ಅಂತಂದ.
ಹ್ಞೂ ಹ್ಞೂ ಹ್ಞೂ
ಎರಡು ಸಲ ನನ್ನ ಹತ್ರ ಹೇಳಿಸ್ದ, ಅಷ್ಟೇ ಆಯಿತು ಮಾಡು ನೀನು ಅಂದ.
ಹ್ಞೂ
ಅದು ಇವತ್ತಿಗೂ ನನಗೆ ಕೈಗೂಡ್ತಾ ಇದೆ. ಇದರಲ್ಲಿ ಕೆಲವು ತಂತ್ರಗಳನ್ನೆಲ್ಲನೂ ಬರೆದಿದ್ದೀನಿ, ಯಂತ್ರಗಳದಲ್ಲದೇ ತಂತ್ರಗಳನ್ನು ಬರೆದಿದ್ದೀನಿ. ತಂತ್ರಗಳು ಅಂತ ಹೇಳಿದ್ರೆ ಈ ಹಿಂದಿಯಲ್ಲಿ ಜಡಿಬೂಟಿ ಅಂತ ಹೇಳ್ತೀವಿ, ನಾವೇನು ಮಾಡ್ತೀವಿ,
ಹ್ಞೂ.
ಮೂಲಿಕೆಗಳು ಮೂಲಿಕೆಗಳು ಅಂತ ಹೇಳ್ತೀವಿ, ಹತಾಜೋಡಿ ಅಂತ ಹೇಳ್ತೀವಿ.
ಹಾಂ ಹಾಂ.
ಆ ಹತಾಜೋಡಿ ಅಂತ ಹೇಳಿದ್ರೆ ನನ್ನ ನಮ್ಮ ಕೈ ಇದೆಯಲ್ಲ, ಅದು ಗಿಡದ ಬೇರು ಹೀಗೆ ಒಂದಕ್ಕೊಂದಕ್ಕೆ ಹೀಗೆ ಅಂಟ್ಕೊಂಡಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಐದು ಬೆರಳಿರುತ್ತೆ ಅದಕ್ಕೆ. ಆ ಬೆರಳಲ್ಲಿ ಉಗುರುಗಳಿರುತ್ತೆ, ಕಾಣಿಸುತ್ತೆ, ನಮ್ಮ ಕೈಯಾಗೆ ಕಾಣಿಸುತ್ತೆ.
ಹ್ಞೂ
ಅದರಲ್ಲಿ ಚಾಮುಂಡಿ ಇರ್ತಾಳೆ. ಅದನ್ನು ನಾವು ದುರ್ಗೆಯನ್ನು ಆವಾಹನೆ ಮಾಡಿ ಪ್ರತಿಷ್ಠಾಪನೆ ಮಾಡಿ ಯಾವುದಕ್ಕೆ ಬೇಕಾದ್ರೂ ಉಪಯೋಗಿಸ್ಬೋದು. ಮಾಟ ಮಂತ್ರ ತೆಗೆಯೋದಕ್ಕೆ ಉಪಯೋಗಿಸ್ತೀರಾ, ಗಂಡ ಹೆಂಡತಿರು ಜಗಳ ಬಿಡಿಸೋದಕ್ಕೆ ಉಪಯೋಗಿಸ್ತೀರಾ, ಏನೆಲ್ಲ ಕೆಲಸಗಳನ್ನು ನಾವು ಒಂದು ಬೇರಿಂದ ಮಾಡ್ಬೋದು.
ಹ್ಞೂ ಓ, ಅಷ್ಟು ಶಕ್ತಿ ಇರುತ್ತೆ ಅದರಲ್ಲಿ.
ಹ್ಞೂ ಅದರಲ್ಲಿ ನಾವು ಮಾಡ್ತಕ್ಕಂತಹ ಯಾವ ದೇವಿಯನ್ನು ನಾವು ಆವಾಹನೆ ಮಾಡ್ತೀವಿ, ಯಾವ ಕೆಲಸಕ್ಕೆ ಆವಾಹನೆ ಮಾಡಿ ನಾವು ಅವಳನ್ನು ಪೂಜೆ ಮಾಡ್ತೀವಿ, ಅದರಂತೆ ಅದು ಫಲವನ್ನು ಕೊಡುತ್ತೆ.
ಹ್ಞೂ ಹ್ಞೂ ತಂತ್ರ ಸಾಧನೆ ಮಾಡೋರಿಗೆ ಇದು ಬಹಳ ಉಪ ಉಪಯೋಗ ಆಗುತ್ತೆ.
ಸಾಲಿಗ್ರಾಮ ಅಂತೀವಿ ನಾವು.
ಹ್ಞೂ
ತಂತ್ರಶಾಸ್ತ್ರಕ್ಕೆ ಸಾಲಿಗ್ರಾಮಗಳು ಬರುತ್ತೆ ಬರುತ್ತೆ.
ಓ, ತಂತ್ರದಲ್ಲಿ ಬರುತ್ತಾ ಅದು ಸಾಲಿಗ್ರಾಮ?
ಹ್ಞೂ ಈಶ್ವರಂದು ಲಿಂಗ ಬರುತ್ತೆ, ಸ್ಫಟಿಕಲಿಂಗ ಬರುತ್ತೆ, ಬಾಣಲಿಂಗ ಬರುತ್ತೆ ಕೆಲಸಕ್ಕೆ.
ಹ್ಞೂ ಹ್ಞೂ ಸ್ಫಟಿಕ
ಮತ್ತು ಬಲಮುರಿ ಶಂಖ, ಎಡಮುರಿ ಶಂಖ ಅವುಗಳೆಲ್ಲನೂ ಬರುತ್ತೆ ಎಲ್ಲ.
ಹೇಗೆ ಅದು? ಹ್ಞೂ ಓ, ಇದೆಲ್ಲ ತಂತ್ರ ಸಾಧನೆಯಲ್ಲಿದೆ.
ಮತ್ತು ರಕ್ತಚಂದನ ಅಂತ ಇನ್ನೊಂದು ಬೀರು.
ಹ್ಞೂ ಹ್ಞೂ
ರಕ್ತಚಂದನ ಅಂದರೆ ಶ್ರೀಗಂಧ ಥರನೇ ಚಕ್ಕೆ ಅದು.
ಹ್ಞೂ
ಅದು ನಮ್ಮ ತಾಂತ್ರಿಕ ಕೆಲಸಕ್ಕೆಲ್ಲ ಬರುತ್ತೆ.
ಹ್ಞೂ
ಅದನ್ನು ಈಗ ಏನು ಮಾಡಿದ್ದಾರೆ ಸರ್ಕಾರ, ಈಗ ಹೇಗೆ ಶ್ರೀಚ ಶ್ರೀಗಂಧನ ಬ್ಯಾನ್ ಮಾಡಿದ್ದಾರೆ ಹಿಡ್ಕೊಳ್ಳೋದನ್ನು, ಅದೇ ರೀತಿ ರಕ್ತಚಂದನವನ್ನು ಸಹ ಇದು ಮಾಡಿದ್ದಾರೆ. ಅಂದರೆ ರಕ್ತಚಂದನ ಮಾರ್ತಾರೆ ಅಂಗಡಿಗಳಲ್ಲಿ, ಅಂದರೆ ಸರ್ಕಾರಿ ಅಂಗಡಿಗಳಲ್ಲಿ ಮಾತ್ರ ಸಿಗೋದದು.
ಹ್ಞೂ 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 ಹ್ಞೂ
ಶ್ರೀಗಂಧದ ಕೊರಡೆ ಎಲ್ಲಿ ಸಿಗುತ್ತೆ, ಆ ಮಾರಕ್ಕಿಟ್ಟಿರ್ತಾರೆ, ಅವ್ರ ಹತ್ರ ರಕ್ತಚಂದನ ಸಿಗುತ್ತೆ.
ಹ್ಞೂ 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 ಹ್ಞೂ
ಅದಕ್ಕೆ ಬಿಲ್ ತೊಗೊಂಡು ನಾವು ಬಂದು ಇಟ್ಕೊಂಡು ಕೆಲಸಗಳನ್ನು ಮಾಡ್ಕೊಳ್ಬೋದು.
ಹ್ಞೂ ಹ್ಞೂ
ಬೇರೆ ಯಾವುದೇ ವಸ್ತುಗಳಾಗಲಿ ಅವೆಲ್ಲ ಕಾಂಟ್ರಬ್ಯಾಡ್ ಐಟಮ್ಸ್ ಆಗಿಬಿಟ್ಟಿದೆ ಈಗ, ಇಟ್ಕೊಳ್ಳೋ ಹಾಗೆ ಇಲ್ಲ.
ಹ್ಞೂ ಇಟ್ಕೊಳ್ಳೋ ಹಾಗಿಲ್ಲ.
ಒಂದು ಚೂರು ಗೊತ್ತಾಯಿತು ಅಂದರೆ ಎಳ್ಕೊಂಡು ಹೊರಟೋಗ್ಬಿಡ್ತಾರೆ. ಇವಾಗ ಅದೆಲ್ಲ ನಿಲ್ಲಿಸ್ಬಿಟ್ಟಿದ್ದಾರೆ ಕೆಲಸಗಳನ್ನು. ಅದೇ ರೀತಿಯಾಗಿ ಕಾಡು ಹಲಸು, ನೆಲದಲ್ಲಿ ಹಲಸಿನ ಹಣ್ಣು ಬೀಳುತ್ತೆ.
ಹ್ಞೂ
ಹಲಸಿನ ಮರನೇ ಆ ಹಣ್ಣು ನೆಲದಲ್ಲಿ ಹಣ್ಣಾಗುತ್ತೆ.
ಹ್ಞೂ
ಆ ಹಣ್ಣಾದಾಗ ಅದು ಬಿರುಕು ಬಿಟ್ಬಿಡುತ್ತೆ ನೆಲ.
ಓ ಹಾಂ ಹಾಂ ಹಾಂ
ಎಷ್ಟು ಸಿಹಿ ಇರುತ್ತೆ ಅಂದರೆ ಕರಡಿಗಳು ಹೋಗಿ ಹುಡುಕೊಂಡು ಅದನ್ನು ಬಿಚ್ಚಿ ಜೇನುತುಪ್ಪದಲ್ಲಿ ಅದ್ಬಿಟ್ಟು ತಿನ್ನುತ್ತವೆ ಅವು.
ಹ್ಞೂ ಓ, ಅಷ್ಟು ಸಿಹಿ, ಹಣ್ಣು.
ಅಷ್ಟು ಸಿಹಿ ಇರುತ್ತೆ, ಅಷ್ಟು ರುಚಿನೂ ಇರುತ್ತೆ.
ಹ್ಞೂ
ಅದು ಸಿಗೋದು ಅಪರೂಪ. ಅದರ ಬೀಜ ಇದೆ ಅಲ್ವಾ, ಆ ಬೀಜದಲ್ಲಿ ನಾವು ಅಂಜನವನ್ನು ಹಾಕ್ತೀವಿ, ಅಂಜನ ಮಾಡ್ತೀವಿ.
ಹ್ಞೂ
ಅದನ್ನು ಅಂಜನ ಮಾಡಿದ್ರೆ ಅದರಲ್ಲಿ ಇಟ್ಕೊಂಡು ನೀವು ನೋಡ್ತಾ ಇದ್ರೆ ನಿಮ್ಗೆ ಏನೇನು ಬೇಕು ನೀವು ಪ್ರಶ್ನೆ ಹಾಕಿದ್ರೆ ಅದೆಲ್ಲ ಕಾಣಿಸ್ತಾ ಇರುತ್ತೆ.
ಹ್ಞೂ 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 ಕಾಣಿಸುತ್ತೆ.
ಅದ
ಅದು ನಿಜನಾ ಗುರುಗಳೇ? ಅಂಜನಾ, ಇವಾಗ ಅಂಜನದಲ್ಲಿ ನಮಗೆ ಇವಾಗ ಹೇಳಿದ್ರಲ್ಲ ನೀವು ಏನು ಬೇಕೋ ನಮ್ಗೆ ಆ ಪ್ರಶ್ನೆಗೆ ಉತ್ತರ ಸಿಗುತ್ತೆ ಅಂತ, ಕಾಣುತ್ತಾ ನಮಗೆ?
ಸಿಗುತ್ತೆ, ಕಾಣುತ್ತೆ. ಅದರಲ್ಲೂ ಅಂಜನಗಳಲ್ಲೂ ಸಹ ವಿಧಗಳಿದೆ.
ಹ್ಞೂ
ಬಾಲಾಂಜನ ಅಂತ ಇದೆ, ಸರ್ವಾಂಜನ ಅಂತ ಇದೆ. ಬಾಲಾಂಜನ ಅಂತ ಹೇಳಿದ್ರೆ ಹತ್ತು ವರ್ಷದ ಹುಡುಗರುಗಳಿಗೆ ಮಾತ್ರ ಕಾಣೋದು, ಹುಡುಗ ಅಥವಾ ಹುಡುಗಿ.
ಹ್ಞೂ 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 ಹ್ಞೂ
ಅಂಜನ ಹಾಕೊಂಡು ಹೀಗೆ ನೋಡ್ತಾ ಇದ್ರೆ ಅದಕ್ಕೆ ಕೆಲವು ವಿಧಾನಗಳಿದೆ, ಹೇಗೆ ನೋಡಬೇಕು ಅಂತ ನಾವು ಹೇಳ್ಕೊಟ್ರೆ ಅವು ನೋಡುತ್ತೆ.
ಹ್ಞೂ ಹ್ಞೂ
ಅದು ಪ್ರಶ್ನೆ ಹಾಕಿ ನೋಡಿದಾಗ ಅವ್ರಿಗೆ ನಾವು ಟಿ ವಿಲಿ ನೋಡಿದಾಗ ಅದ್ರಲ್ಲಿ ಕಾಣಿಸ್ತಾ ಇರುತ್ತೆ ಬಾಲಾಂಜನ.
ಹ್ಞೂ ಹ್ಞೂ
ಇನ್ನೊಂದು ಸರ್ವಾಂಜನ ಅಂತ ಇದೆ, ಅದು ದೊಡ್ಡವ್ರಿಗೆ ಮಾತ್ರ ಕಾಣಿಸ್ತಕ್ಕಂಥದ್ದು.
ಹ್ಞೂ ಹ್ಞೂ
ಅದರಲ್ಲೂ ಬೆಕ್ಕಿನ ಕಣ್ಣಿರಬೇಕು,
ಓ, ಅಂಥವ್ರು ಕಾಣಿಸುತ್ತೆ.
ಹಾಂ, ಅಂಥವ್ರಿಗೆ ಕಾಣಿಸುತ್ತೆ ಸರ್ವಾಂಜನ.
ಹ್ಞೂ.
ಅದು ಯಾತ್ರಲ್ಲಿ ಮಾಡೋದು? ಈ ಹಲಸಿನ ಬೀಜದಲ್ಲಿ.
ಹಲಸಿನ ಬೀಜದಲ್ಲಿ.
ಅದಕ್ಕೂ ಅಂಜನ ಮಾಡೋದಕ್ಕೂ ಒಂದು ವಿಧಿವಿಧಾನಗಳಿದೆ.
ಹ್ಞೂ
ಇಂತಿಂಥದ್ದೇ ಆಗಬೇಕು, ಇಂತಿಂಥ ಮಂತ್ರಗಳನ್ನು ಹೇಳ್ತಾ ಇರಬೇಕು ಅದರಲ್ಲಿ ಅನ್ನೋದು, ಇಂಥ ದಿವಸಗಳಲ್ಲಿ ಮಾಡಬೇಕು ಅನ್ನೋದು ಇದೆ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಆ ಥರ ಅದರಲ್ಲಿ ಮಾಡಿ ನೋಡ್ತಕ್ಕಂಥದ್ದನ್ನು ಇದೆ.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿಯಾಗಿ ಮುಸ್ಲಿಂ ಯಂತ್ರಗಳು, ಅದರೆಲ್ಲ ಬರೋದು ಸಂಖ್ಯಾ ಯಂತ್ರಗಳು, ಬರೀ ನಂಬರ್ಸು, ನಂಬರ್ಗಳಲ್ಲೇ ಯಂತ್ರ.
ಹ್ಞೂ ಹ್ಞೂ ನಂಬರ್ಸ್, ಹ್ಞೂ
ನಮ್ಮಲ್ಲಿ ಹಾಗೆ ಭಗವದ್ಗೀತೆಯಲ್ಲಿ ಇಷ್ಟು ಹದಿನೆಂಟು ಅಧ್ಯಾಯ ಅಂತ ಇದೆ, ಅದೇ ರೀತಿ ಅವ್ರ ಕೊರಾನ್ನಲ್ಲೂ ಅದೇ ರೀತಿ ಇದೆ.
ಹ್ಞೂ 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 ಹ್ಞೂ
ಅದರಲ್ಲಿ ಸುರ ಅಂತ ಹೇಳ್ತಾರೆ, ದರೂದ್ ಅಂತ ಹೇಳ್ತಾರೆ.
ಹ್ಞೂ
ಆ ಮಂತ್ರಗಳಿರ್ತವೆ, ಒಂದೊಂದೇ ವರ್ಡು ಒಂದೊಂದೇ ವರ್ಡು ಅವೆಲ್ಲನೂ. ಅದನ್ನು ನೀವು ಜಪ ಮಾಡಿ ಇದರಿಂದ ನಿಮ್ಮ ಕೆಲಸ ಆಗುತ್ತೆ ಅಂತ ಹೇಳ್ತಾರೆ.
ಹ್ಞೂ.
ಅದು ಹೇಳಿದ್ದೀನಿ, ಎಷ್ಟೋ ಜನಕ್ಕೆ ಅದರಲ್ಲಿ ಆಗದಾನು ಇರುತ್ತೆ. ಆ ಥರದ್ದೆಲ್ಲನೂ ಪುಸ್ತಕದಲ್ಲಿ ಬರೆದಿದ್ದೀನಿ.
ಓ, ಈ ಪುಸ್ತಕದಲ್ಲಿ ಎಲ್ಲ ಒಂದು ಮಾಹಿತಿ ಇದೆ.
ಹ್ಞೂ ಬರೆದಿದ್ದೀನಿ. ಹ್ಞೂ ಇದು ಇನ್ನೊಂದು, ಇದು ಸಹಸ್ರ ಯಂತ್ರ ತರಂಗಿಣಿ ಅಂತ.
ಹ್ಞೂ.
ಇದು ನನ್ನ ಮೊದಲನೇ ಪುಸ್ತಕ ಬರೆದಿದ್ದು ಎರಡು ಸಾವಿರದ ಹನ್ನೊಂದರಲ್ಲಿ. ಇದೀಗ ರೀಪ್ರಿಂಟ್ ಆಗಿರೋದು.
ಒಂದು ನಿಮಿಷ.
ಇಟ್ಟಿಗೆ ಮಾಡೋನು, ಮನೆ ಕಟ್ಟೋನು, ಆ ಇಟ್ಟಿಗೆ ಇಲ್ದಿದ್ರೆ ಅವನಿಗೆ ಕೆಲಸ ಆಗಲ್ಲ. ಇಟ್ಟಿಗೆನೇ ದೇವರು ಅವನಿಗೆ. ಇಟ್ಟಿಗೆ ಇಟ್ಟು ಪೂಜೆ ಮಾಡ್ತಾನೆ, ಅದರಿಂದ ಅವನು ದುಡ್ಡು ತಿಂತಾನೆ. ಕಾರ್ಪೆಂಟ್ರುಗಳು ಅವ್ರ ಕೆಲಸಗಳೆಲ್ಲ ಅದರಲ್ಲೇ. ದುರ್ಗಿ ಎಲ್ಲದಕ್ಕೂ ಬರೋಳೆ ಈಗಲೂ ಲಲಿತೆ, ಲಲಿತೆನೇ ಬರೋದು ಎಲ್ಲದಕ್ಕೂ.
ಹ್ಞೂ ಹ್ಞೂ ಹ್ಞೂ
ನಿಮ್ಗೆ ಅನ್ನ ಕೊಡೋಳೆ ಅವಳು, ಭೂಮಿ ತಾಯಿ.
ಹ್ಞೂ ಹ್ಞೂ. ತಾಯಿನೇ. ಹ್ಞೂ
ಅದಕ್ಕೆ ನಮ್ಮ ಅಸ್ಟ್ರಾಲಜಿನಲ್ಲಿ ನಾವೇನು ಹೇಳ್ತೀವಿ ಅಂದರೆ ಬೀಜ ಸ್ಫುಟ ಮಾಡಬೇಕು ಅಂತೀವಿ. ಬೀಜ ಸ್ಫುಟ ಅಂದರೆ ಏನು? ಬೀಜ ಅಂದರೆ ಶಿವ, ಕ್ಷೇತ್ರ ಅಂದರೆ ಭೂಮಿ. ಈ ಮದುವೆ ಆದ ನಂತರದಲ್ಲಿ ಮಕ್ಕಳಾಗಲ್ಲ ಅಂತಾರೆ. ಬೀಜ ಸ್ಫುಟ ಮಾಡುವಂಥ ದೇ ಇದರಲ್ಲಿ ಹೇಳ್ತಾನೆ, ಇದು ಜ್ಯೋತಿಷ್ಯದಲ್ಲಿ. ಗಂಡನಲ್ಲಿ ಏನಿದೆ ತೊಂದರೆ, ಹೆಣ್ಣಿನಲ್ಲಿ ಏನಿದೆ ತೊಂದರೆ ಅನ್ನೋದು ಅದರಲ್ಲಿ ಸ್ಫುಟ ಮಾಡಿದಾಗ ಗೊತ್ತಾಗುತ್ತೆ. ಅದೇ ರೀತಿ ಜನರಲ್ಲಾಗಿ ನಾವು ನೋಡಿದ್ರೆ ಫಲವತ್ತಾಗಿರೋ ಭೂಮಿ ಚೆನ್ನಾಗಿದೆ ಭೂಮಿ, ಆದರೆ ಬೀಜ ಚೆನ್ನಾಗಿಲ್ಲ. ಬೀಜ ಹಾಕ್ತೀರಿ ಗಿಡ ಬರಲ್ಲ. ಬೀಜ ಚೆನ್ನಾಗಿದೆ, ಭೂಮಿ ಫಲವತ್ತಾಗಿದೆ, ಗಿಡ ಹಾಕ್ತೀರಾ ಬರಲ್ಲ.
ಹ್ಞೂ ಹ್ಞೂ.
ಕಾರಣ ಏನು? ಅಥವಾ ಬೀಜ ಚೆನ್ನಾಗಿದೆ ಭೂಮಿ ಚೆನ್ನಾಗಿಲ್ಲ, ಅಥವಾ ಭೂಮಿ ಚೆನ್ನಾಗಿದೆ ಬೀಜ ಚೆನ್ನಾಗಿಲ್ಲ.
ಅಂದರೆ ಇದರಲ್ಲಿ ಯಾವುದೇ ಒಂದು ಲೋಪ ಇದ್ರೂ ಆ
ಎರಡೂ ಚೆನ್ನಾಗಿದೆ, ಎರಡೂ ಚೆನ್ನಾಗಿದೆ. ಅವು ಬರ್ತಕ್ಕಂತಹ ಗಿಡ ಹೇಗಿರುತ್ತೆ ಅದು ಚೆನ್ನಾಗಿರುತ್ತೆ.
ಹ್ಞೂ
ಅದೇ ರೀತಿಯಾಗಿ ನಮ್ಮ ಮನುಷ್ಯನಲ್ಲಿರ್ತಕ್ಕಂಥದ್ದು ಕ್ಷೇತ್ರ ಚೆನ್ನಾಗಿರಬೇಕು, ಬೀಜನೂ ಚೆನ್ನಾಗಿರಬೇಕು. ಶಿವ ಚೆನ್ನಾಗಿದ್ದರೆ ಶಕ್ತಿನೂ ಚೆನ್ನಾಗಿರ್ತಾಳೆ. ಶಕ್ತಿನೇ ಚೆನ್ನಾಗಿಲ್ಲದೆ ಆದರೂ ಶಿವ ಏನು ಮಾಡ್ತಾನೆ?
ಹ್ಞೂ. ನಿಜ.
ನೀವು ಯಾವುದೇ ಡಾಕ್ಟ್ರನ್ನ ನೋಡಿ, ಯಾವುದೇ ಡಾಕ್ಟ್ರುಗಳ ಹತ್ರ ಹೋಗಿ ನೀವು ಏನೇನೋ ಟೆಸ್ಟ್ ಮಾಡ್ತಾರೆ, ಆಗಲ್ಲ ಆಗಲ್ಲ ಆಗಲ್ಲ, ಮಕ್ಕಳಾಗಲ್ಲ, ತೊಂದರೆ ಇದೆ. ಅವ್ರು ಹೇಳ್ತಾರೆ ಎಲ್ಲ ಚೆನ್ನಾಗೇ ಇದೆಯಲ್ಲ, ಚೆನ್ನಾಗಿದೆ, ಮಕ್ಕಳಾಗಿಲ್ಲ.
ಹ್ಞೂ.
ಬೀಜ ಸ್ಫುಟ ಮಾಡು.
ಏನು ಗುರುಗಳೇ ಅದು ಬೀಜ ಸ್ಫುಟ ಅಂದರೆ?
ಬೀಜ ಸ್ಫುಟ ಅಂತ ಹೇಳಿದ್ರೆ ಆ ಹುಟ್ಟಿರ್ತಕ್ಕಂತಹ ಸಮಯದಲ್ಲಿ ಯಾವ ಗ್ರಹ, ಮೂರು ಗ್ರಹಗಳು, ಸೂರ್ಯ, ಚಂದ್ರ ಮತ್ತು ಗುರು. ಇಲ್ಲಿ ಹೆಂಗಸರಿಗೆ ಬರ್ತಕ್ಕಂಥದ್ದು ಕುಜ, ಚಂದ್ರ, ಗುರು, ರವಿ. ಇವರನ್ನು ಸ್ಫುಟ ಮಾಡ್ಬೇಕು. ಅವ್ರು ಹುಟ್ಟಿದ್ದ ಟೈಮ್ಗೆ ಯಾವ ಡಿಗ್ರಿಗಳಲ್ಲಿ ಇರ್ತಾರೆ ಅವರು, ಅದನ್ನೆಲ್ಲನೂ ಟೋಟಲ್ ಮಾಡಿ ಲೆಕ್ಕ ಹಾಕ್ಕೊಂಡ್ರೆ ಸಮ ಬೆಸ ಬೆಸ ಸಮ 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 ಬರುತ್ತೆ.
ಹ್ಞೂ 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 ಹ್ಞೂ
ಸಮ ಸಮ ಬಂದಿದ್ರೆ ಆಗಲ್ಲ. ಮೈನಸ್ಸು ಪ್ಲಸ್ಸು ಇರಬೇಕು, ಅಥವಾ ಪ್ಲಸ್ಸು ಮೈನಸ್ ಇರಬೇಕು, ಅಥವಾ ಮೈನಸ್ ಮೈನಸ್ ಇರಬೇಕು. ಈ ರೀತಿ ಲೆಕ್ಕಾಚಾರ ಇರುತ್ತೆ. ಯಾವನ್ನಾದ್ರೂ ಒಂದರಲ್ಲಿ ತೊಂದರೆ ಇದ್ರೂ ಸಹ ಆಗೋದು ಬಹಳ ಕಷ್ಟ. ಆದರೆ ಮೆಡಿಕಲ್ ಸೈನ್ಸ್ನಲ್ಲಿ ಏನು ಹೇಳುತ್ತೆ, ನಿಮಗೇನೂ ತೊಂದರೆ ಇಲ್ಲ ಅನ್ನುತ್ತೆ. ಆದರೆ ಅಸ್ಟ್ರಾಲಜಿನಲ್ಲಿ ಏನು ಹೇಳುತ್ತೆ, ಈ ತೊಂದರೆ ಇದೆ, ಇದಕ್ಕೆ ಈ ಪರಿಹಾರವನ್ನು ಮಾಡೋ ಆಗತ್ತೆ ಅಂತ ಹೇಳ್ತಾರೆ.
ಹ್ಞೂ ಮಾಡ್ಕೊಳ್ಳಿ. ಹ್ಞೂ.
ಆ ಪರಿಹಾರಗಳನ್ನು ಹೇಳಿದರೆ ಮಕ್ಕಳಾಗಿರೋರು ಇದ್ದಾರೆ.
ಓ.
ಎಂಟು ವರ್ಷದಿಂದ ಮದುವೆ ಆಗಿದೆ, ಮಕ್ಕಳಾಗಿಲ್ಲ, ಎರಡು ಸಲ ಅಬಾರ್ಷನ್ ಆಗುತ್ತೆ, ಆಗಿ ಆಗಿ ಸತ್ತೋಗುತ್ತೆ, ಮಕ್ಕಳು ಆಗಿಲ್ಲ, ಪರಿಹಾರ ಇದೆ.
ಹ್ಞೂ
ಡಾಕ್ಟ್ರ್ ಹೇಳ್ತಾರೆ ಎಲ್ಲ ಸರಿಗಿದೆ, ಮತ್ತು ಅಬಾರ್ಷನ್ ಯಾಕಾಗುತ್ತೆ?
ಹ್ಞೂ
ಅದಕ್ಕೆ ಕಾಣದೇ ಇರತಕ್ಕಂತಹ ಗ್ರಹಗಳು ಶಕ್ತಿಗಳಿಂದ ನಮ್ಮ ದೇಹದಲ್ಲಿ ಆಗ್ತಕ್ಕಂಥ ಹಾರ್ಮೋನುಗಳ ತೊಂದರೆಗಳಿಂದ ಮಕ್ಕಳಾಗೋದಕ್ಕೆ ಒಂದು ನಿರ್ಬಂಧ ಇರುತ್ತೆ ಅಲ್ಲಿ.
ಹ್ಞೂ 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 ಹ್ಞೂ
ಅದನ್ನು ನಾವು ನಿವೃತ್ತಿ ಮಾಡಬೇಕು.
ಹ್ಞೂ
ಅದಕ್ಕೆ ಕೆಲವು ಪರಿಹಾರಗಳಿದೆ. ಆ ಪೂಜೆ ಪುನಸ್ಕಾರಗಳನ್ನು ಈ ರೀತಿಯಾಗಿ ಮಾಡಿದ್ರೆ ಹೀಗಾಗುತ್ತೆ ಅಂತ ಮಾಡೋರು ನಿಷ್ಠೆಯಿಂದ ನಂಬಿಕೆಯಿಂದ ಮಾಡಿದ್ರೆ ಖಂಡಿತ ಆಗುತ್ತೆ.
ಮಾಡಿದ್ದಾರೆ. ಹ್ಞೂ.
ಅದನ್ನು ಈ ಪುಸ್ತಕದಲ್ಲಿ ಬರೆದಿದ್ದೀನಿ, ಸಹಸ್ರ ಯಂತ್ರ ತರಂಗಿಣಿ ಅಂತ.
ಆಯ್ತು. ಸಹಸ್ರ ಯಂತ್ರ ತರಂಗಿಣಿ.
ಇದರಲ್ಲಿ ಏನಪ್ಪ ಅಂದರೆ ಸಾತ್ವಿಕವಾಗಿರ್ತಕ್ಕಂಥದ್ದನ್ನು ಇದೆ, ತಾಮಸಿಕವಾಗಿರ್ತಕ್ಕಂಥದ್ದನ್ನು ಇದೆ, ಮುಸ್ಲಿಂ ಪದ್ಧತಿನಲ್ಲೂ ಇರ್ತಕ್ಕಂಥದ್ದನ್ನು ಇದೆ.
ಹ್ಞೂ. ಓ. ಹ್ಞೂ ಹ್ಞೂ
ಈಗ ಮುಸ್ಲಿಂ ಪದ್ಧತಿ ಅಂದರೆ ಎಷ್ಟೋ ಜನ ಇಷ್ಟಪಡಲ್ಲ.
ಹ್ಞೂ ಹೌದು.
ಯಾಕೆ ಹಾಗಾದರೆ ಅವರೇನು ಶಾಸ್ತ್ರ ಹೇಳಲ್ವಾ?
ಹ್ಞೂ
ಎಷ್ಟೋ ಜನ ಹಿಂದೂಗಳು ಹೋಗ್ತಾರೆ ಮುಸ್ಲಿಂ ಹತ್ರ, ಕೇಳ್ತಾರೆ, ಕೆಲಸಗಳಾಗತ್ತೆ ಅವರಿಂದ.
ಹ್ಞೂ.
ನಾನು ಹ್ಞೂ ಅವು
ಓ, ಕೆಲಸ ಆಗತ್ತೆ. ಹಾಂ ಹಾಂ ಹಾಂ. ಹೇಗೆ ಅದು?
ಅವ್ರ ಪದ್ಧತಿ ಬೇರೆ ಅಲ್ಲ, ನಮ್ಮ ಪದ್ಧತಿ ಬೇರೆ ಅಲ್ಲ, ಎಲ್ಲ ಒಂದೇ ಶಾಸ್ತ್ರ.
ಹಾಂ.
ಆಚಾರಗಳೆಲ್ಲ ಬೇರೆ ಬೇರೆ ಇರ್ಬೋದು, ಅದರ ವಿಚಾರ ಒಂದೇ.
ಹ್ಞೂ.
ಅವರು ಚಂದ್ರನ ಪೂಜೆ ಮಾಡ್ತಾರೆ, ನಾವು ಚಂದ್ರನೂ ಪೂಜೆ ಮಾಡ್ತೀವಿ, ಸೂರ್ಯನೂ ಪೂಜೆ ಮಾಡ್ತೀವಿ.
ಹೌದು. ಹ್ಞೂ.
ಯಾತಕ್ಕೆ ಅವ್ರು ಚಂದ್ರನ ಪೂಜೆ ಮಾಡ್ತಾರೆ ಅಂದರೆ ತಾಯಿ ಸಮ. ಯಾರು? ಚಂದ್ರ ಮಾತೃ ಸಮ, ಮಾತೃಕಾರಕ.
ಓ, ಚಂದ್ರ ತಾಯಿ ಸಮಾನ ಅವ್ರಿಗೆ. ಹ್ಞೂ ಹ್ಞೂ
ನಮ್ಮ ಜ್ಯೋತಿಷದಲ್ಲಿ ಬರೋದು ಚಂದ್ರ ಮಾತೃಕಾರಕ.
ಹ್ಞೂ ಹ್ಞೂ ಹ್ಞೂ
ನೀವು ಯಾರಾದ್ರೂ ಹೋಗಿ ಮುಸ್ಲಿಂ ಹತ್ರ ನೀವು ಅವ್ರ ತಾಯಿಗೆ ಬೈದ್ಬಿಡಿ, ಚಚ್ಬಿಡ್ತಾರೆ ಅವರು.
ಹ್ಞೂ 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 ಹ್ಞೂ.
ತಾಯಿಗೆ ಬೆಲೆ ಕೊಡ್ತಾರೆ ಅವರು.